Prajwal Revanna ರಾಜಕೀಯದಲ್ಲಿ ಪ್ರಜ್ವಲಿಸಬೇಕಿದ್ದ ಯುವ ರಾಜಕಾರಣಿ ಕೇವಲ ಕ್ಷಣಿಕ ಸುಖಕ್ಕಾಗಿ ಆಸೆಪಟ್ಟು ಇಂದು ಜೈಲಲ್ಲಿ ಮುದ್ದೆ ಮುರಿಯುವ ಸ್ಥಿತಿಗೆ ಬಂದು ತಲುಪಿದ್ದು ನಿಜಕ್ಕೂ ದುರಂತವೇ ಸರಿ. ಕಳೆದ ವರ್ಷ ಮೇ ಮೂವತ್ತೊಂದರಂದು ಪ್ರಜ್ವಲ್ ರೇವಣ್ಣ ಅವರನ್ನ ಲೈಂಗಿಕ ದೌರ್ಜನ್ಯದ ಪ್ರಕರಣದ ಅಡಿ ಪೊಲೀಸರು ಬಂಧಿಸಿದ್ರು. ಇಂದಿಗೆ ಪ್ರಜ್ವಲ್ ರೇವಣ್ಣ ಜೈಲು ಸೇರಿ ಒಂದು ವರ್ಷವೇ ಕಳೆದು ಹೋಗಿದೆ. ಈ ನಡುವೆ ಪ್ರಜ್ವಲ್ ರೇವಣ್ಣ ಅವರ ಜೈಲಿನ ದಿನಚರಿ ಹೇಗಿದೆ? ಹೊರಗಡೆ ಇದ್ದಾಗ ಡೈಲಿ ಒಂದೊಂದು ಹೊಸ ಹೆಣ್ಣಿನ ಮಾನ ಕಳೆಯುತ್ತಿದ್ದ ಈತ ಈಗ ಜೈಲಿನಲ್ಲಿ ಅದು ಇಲ್ಲದೆ ಹೇಗೆ ಇದ್ದಾನೆ? ಈ ಎಲ್ಲದರ ಕುರಿತಾದ ಕಂಪ್ಲೀಟ್ ಮಾಹಿತಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಮ್ಯಾಟ್ರಿಗೆ ಬರೋಣ. ಪ್ರಜ್ವಲ್ ರೇವಣ್ಣ ಈಗ ಜೈಲು ಸೇರಿ ಬರೋಬ್ಬರಿ ಒಂದು ವರ್ಷವೇ ಆಗಿದೆ. ಒಂದು ವರ್ಷದಿಂದ ಪ್ರಜ್ವಲ್ ರೇವಣ್ಣ ಅದಿಲ್ಲದೆ ಅದ್ ಹೇಗೆ ಇದ್ದಾರೋ ಏನೋ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ನೆಟ್ಟಿಗರು ಕಾಲೆಳೆಯುತ್ತಿದ್ದಾರೆ. ಕಾಲ ಎಲ್ಲರನ್ನೂ ಕಾಲೆಳೆಯುತ್ತೆ ಅನ್ನೋದು ಇದಕ್ಕೆ ಅಲ್ವೇ. ಪ್ರತಿದಿನ ಯಾರಾದರೂ ಒಬ್ರಲ್ಲ ಒಬ್ರು, ಅದು ಮನೆ ಕೆಲಸದಾಕೆ ಆಗಿದ್ರೂ ಪರವಾಗಿಲ್ಲ, ಒಬ್ಬ ಅಧಿಕಾರಿ ಆಗಿದ್ರೂ ಪರವಾಗಿಲ್ಲ, ತನ್ನ ಬಳಿ ನೆರವು ಕೇಳಿ ಬರುತ್ತಿದ್ದಾಕೆ ಆದರೂ ಓಕೆ, ಯಾರನ್ನು ಬಿಡದ ಪ್ರಜ್ವಲ್ ಈಗ ಹೇಗೆ ಜೈಲಿನಲ್ಲಿ ತನ್ನ ಬಯಕೆಗಳನ್ನು ಈಡೇರಿಸಿಕೊಳ್ತಿದ್ದಾನೆ ಎಂಬುದು ಜನರ ಪ್ರಶ್ನೆಯಾಗಿದೆ. ಒಂದು ವರ್ಷದಿಂದ ಜೈಲಿನಲ್ಲಿ ಮುದ್ದೆ ಮುರಿಯುತ್ತಿರುವ ಪ್ರಜ್ವಲ್ ರೇವಣ್ಣನ ಜೈಲಿನ ದಿನಚರಿ ಹೇಗಿರುತ್ತೆ ಅಂತ ನೋಡಿದರೆ, ಬೆಳಗ್ಗೆ ಆರು ಗಂಟೆಗೆ ಎದ್ದು ನಿತ್ಯ ಕರ್ಮ ಮುಗಿಸಿ ವಾಕಿಂಗ್ ಮಾಡ್ತಾನೆ. ನಂತರ ಬ್ಯಾರಕ್ನಲ್ಲಿಯೇ ಯೋಗಾಭ್ಯಾಸ ಮಾಡ್ತಾನೆ. ಇದಾದ ನಂತರ ಜಿಮ್ ಕೂಡ ಮಾಡ್ತಾನಂತೆ. ಪ್ರಜ್ವಲ್ ರೇವಣ್ಣ ಒಂದು ವರ್ಷದಿಂದ ಜೈಲು ಸೇರಿ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಕುಗ್ಗೋಗಿದ್ದಾರೆ ಅಂತ ಯಾರಾದರೂ ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು ಊಹೆ ಆಗುತ್ತೆ. ಪ್ರಜ್ವಲ್ ಜೈಲಿನಲ್ಲಿ ಚೆನ್ನಾಗಿ ತಿಂದ್ಕೊಂಡು ಉಂಡ್ಕೊಂಡು ಇನ್ನೂ ಗಟ್ಟಿಮುಟ್ಟಾಗಿಯೇ ಇದ್ದಾನೆ. ಪ್ರಜ್ವಲ್ ರೇವಣ್ಣ ಹೊರಗಡೆ ಇದ್ದಾಗ ಪ್ರತಿದಿನ ಒಂದೊಂದು ಹೆಣ್ಣು ಮಕ್ಕಳ ಸಹವಾಸ ಮಾಡ್ತಿದ್ದ. ಈಗ ಆ ಎಲ್ಲ ಕೆಟ್ಟ ದಿನಚರಿಗಳಿಂದ ಮುಕ್ತನಾಗಿ ಒಳ್ಳೆಯ ಅಭ್ಯಾಸವನ್ನ ಕರಗತ ಮಾಡ್ಕೊಂಡಿದ್ದಾನೆ. ಬೆಳಗ್ಗೆ ವಾಕಿಂಗ್, ಯೋಗ, ಜಿಮ್ ಮುಗಿಸಿ ಬಂದು ಪ್ರತಿನಿತ್ಯ ನ್ಯೂಸ್ ಪೇಪರ್ ಓದುವ ಅಭ್ಯಾಸವನ್ನು ಬೆಳೆಸ್ಕೊಂಡಿದ್ದಾನೆ. ಜೊತೆಗೆ ಕಾದಂಬರಿ ಪುಸ್ತಕಗಳನ್ನು ಓದುವ ಅಭ್ಯಾಸವನ್ನು ಪ್ರಜ್ವಲ್ ರೂಢಿಸ್ಕೊಂಡಿದ್ದಾನಂತೆ. ಪ್ರಜ್ವಲ್ ಮಾಡಿದ ತಪ್ಪಿಗೆ ಜೈಲಿನಲ್ಲಿ ತಕ್ಕ ಪಶ್ಚಾತ್ತಾಪವನ್ನೇ ಪಡ್ತಿದ್ದಾನೆ. ಇಷ್ಟೇ ಅಲ್ಲದೆ ಜೆಡಿಎಸ್ ವರಿಷ್ಠರೆಲ್ಲ ತಲೆ ತಗ್ಗಿಸುವಂತೆ ಮಾಡಿತು ಈ ಪ್ರಕರಣ. ರಾಜ್ಯ ಅಲ್ಲದೆ ದೇಶದೆಲ್ಲೆಡೆ ದೊಡ್ಡ ಚರ್ಚೆಗೆ ಗ್ರಾಸವಾಗಿತ್ತು. ದರ್ಶನ್ ಜೈಲು ಸೇರಿದ ಮೇಲೆ ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿ ಹೋಗಿದ್ದನ್ನ ನೀವೆಲ್ಲರೂ ನೋಡೇ ಇದ್ದೀರಿ. ಆದರೆ ಪ್ರಜ್ವಲ್ ರೇವಣ್ಣ ಹಂಗಲ್ಲ, ಇನ್ನೂ ದಷ್ಟಪುಷ್ಟವಾಗಿ ಕೊಬ್ಬಿ ನಿಂತಿದ್ದಾನೆ. ಯಾಕಂದ್ರೆ ಡೈಲಿ ಮನೆಯಿಂದಲೇ ಮೂರೊತ್ತು ಊಟ ಬರುತ್ತೆ. ಸಾಲದಕ್ಕೆ ವಾರಕ್ಕೆರಡು ಬಾರಿ ಮನೆಯಿಂದಲೇ ನಾನ್ ವೆಜ್ ಊಟವನ್ನು ಕೂಡ ನೀಡಲಾಗ್ತಿದೆ. ಇದೆಲ್ಲ ಏನೇ ಇದ್ರೂ ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಎನ್ನುವಂತೆ ಈ ಮಾನಗೇಡಿ ಮಾಜಿ ಸಂಸದ ಪ್ರಜ್ವಲ್ ಎಂತಹ ಬರಗೆಟ್ಟವ ಅಂದ್ರೆ, ಫಾರ್ಮ್ ಹೌಸ್ನಲ್ಲಿ ಕೆಲಸ ಮಾಡ್ತಿದ್ದ ಕೆಲಸದಾಕೆಯ ಮೇಲೆ ಪದೇ ಪದೇ ಅತ್ಯಾಚಾರ ಎಸಗಿದ್ದ. ಲಾಕ್ಡೌನ್ ಟೈಮ್ನಲ್ಲಿ ಕೈಗೆ ಸಿಕ್ಕವರನ್ನ ಲಾಕ್ ಮಾಡಿಕೊಂಡು ತನ್ನ ಕಾಮ ಚೇಷ್ಟೆಯನ್ನ ತೀರಿಸ್ಕೊಂಡಿದ್ದ. ಇದರ ಪರಿಣಾಮ ಪ್ರಜ್ವಲನ ರಾಸಲೀಲೆಯ ಒಟ್ಟು ವಿಡಿಯೋಗಳು ಎಷ್ಟು ಗೊತ್ತೇ? ಬರೋಬ್ಬರಿ ಎರಡು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ವಿಡಿಯೋಗಳು ವೈರಲ್ ಆಗಿದ್ವು ಎಂದು ತಿಳಿದು ಬಂದಿದೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಏಪ್ರಿಲ್ ತಿಂಗಳಿನಲ್ಲಿ ಲೋಕಸಭಾ ಚುನಾವಣೆ ಆರಂಭವಾಗ್ತಿದ್ದಂಗೆ ಹಾಸನ ಜಿಲ್ಲೆಯಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಅಶ್ಲೀಲ ವಿಡಿಯೋಗಳ ಪೆನ್ ಡ್ರೈವ್ ವೈರಲ್ ಆಗಿದ್ವು. ದೂರು ದಾಖಲಾಯಿತು. ದೂರು ದಾಖಲಾಗ್ತಿದ್ದಂಗೆ ದೇಶವೇ ಬಿಟ್ಟ ಪ್ರಜ್ವಲ್ ರೇವಣ್ಣ ನಂತರ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಬರ್ತಿದ್ದಂಗೆ ಮೇ ಮೂವತ್ತೊಂದರಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಎಸ್ ಐ ಟಿ ಅಧಿಕಾರಿಗಳು ಆತನನ್ನ ವಶಕ್ಕೆ ಪಡೆದರು. ಜೂನ್ ಹತ್ತರಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ಪ್ರಜ್ವಲ್ನನ್ನ ಶಿಫ್ಟ್ ಮಾಡಲಾಯಿತು. ಪ್ರಜ್ವಲ್ಗೆ ಬೇಲ್ ಸಿಗೋದು ದೂರದ ಮಾತಾಗಿದೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಕಾದು ನೋಡಬೇಕು. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.